ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಮನುಷ್ಯ ಸಸ್ಯಾಹಾರಿ ಪ್ರಾಣಿಗೆ ಸೇರ್ತಾನ ಅಥವಾ ಮಾಂಸಾಹಾರಿ ಪ್ರಾಣಿಗೆ ಸೇರ್ತಾನ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಇದನ್ನ ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮನುಷ್ಯ ಕ್ರೂರ ಪ್ರಾಣಿಗಳು ತಿನ್ನೋ ಆಹಾರನೂ ತಿಂತಾ ಇದ್ದಾನೆ, ಸಸ್ಯಾಹಾರ ಪ್ರಾಣಿ ತಿನ್ನೋ ಆಹಾರನೂ ತಿಂತಾ ಇದ್ದಾನೆ, ಪಕ್ಷಿಗಳು ತಿನ್ನೋ ಆಹಾರನೂ ಸಹ ತಿಂತಾ ಇದ್ದಾನೆ. ಯಾವುದು ಸೂಕ್ತವಾಗಿ ನಮ್ಮ ದೇಹಕ್ಕೆ ಒಳ್ಳೇದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ನಾವು ಮನುಷ್ಯರೇನಿದೀವಿ, ಈ ನಮ್ಮ ದೇಹ ರಚನೆ ಯಾವ ರೀತಿ ಇದೆ ಅಂತ ತಿಳಿಯೋಣ ಫಸ್ಟ್. ನೋಡಿ, ಯಾವುದೇ ಎಲ್ಲ ಸಸ್ಯಾಹಾರ ಪ್ರಾಣಿ ಇದೆ, ಅದರ ದೇಹ ಒಂದ್ 5 ಫೀಟ್ ನಾವಿದೀವಿ ಮನುಷ್ಯರು ಅಂತಂದ್ರೆ ಅದರ 4 ಪಟ್ಟು 5 ಪಟ್ಟು ಉದ್ದ ಇರ್ತದೆ. ಏನು ಅದರ ನಮ್ಮ ದೇಹದ ಕರುಳು ಬಳ್ಳಿ. ಮತ್ತೆ ಈ ಕ್ರೂರ ಮೃಗದ ಪ್ರಾಣಿಗಳ ಏನು ಕರುಳು ಬಳ್ಳಿ ಇದೆ, ಸಣ್ಣ ಕರುಳು ಬಳ್ಳಿ, ಅದೆಷ್ಟು ಉದ್ದ ಇದೆ ಅಂತಂದ್ರೆ ಒಂದು 7 ಅಡಿ ಒಂದು ಸಿಂಹ ಇದೆ ಅಂತಂದ್ರೆ 3 ಪಟ್ಟು, ಅಂದ್ರೆ ಒಂದು 18 ಅಡಿ ಉದ್ದ ಇರ್ತದೆ ಕರುಳು ಬಳ್ಳಿ. ಈ ನಮ್ಮ ಈ ಸಸ್ಯಾಹಾರ ಪ್ರಾಣಿ ಏನು ಹಸು ಆಗಿರ್ಬೋದು, ಆಮೇಲಿಂದ ಜಿಂಕೆ ಆಗಿರ್ಬೋದು, ಕುರಿ ಆಗಿರ್ಬೋದು, ಜಿರಾಫೆ ಆಗಿರ್ಬೋದು, ಎಷ್ಟು ಉದ್ದ ಇದೆ ಅಂತಂದ್ರೆ ಅದರ ದೇಹದ 4 ಪಟ್ಟು, 5 ಪಟ್ಟು, 6 ಪಟ್ಟು ಉದ್ದ ಇರ್ತದೆ ಕರುಳು ಬಳ್ಳಿ. ಅಂದ್ರೆ ಜೀರ್ಣಕ್ರಿಯೆ ಲೇಟ್ ಆಗುತ್ತೆ ಅದಕ್ಕೆ ಅನ್ನೋ ಉದ್ದೇಶದಿಂದ ಅಷ್ಟಷ್ಟು ಉದ್ದ ಕರುಳು ಬಳ್ಳಿ ಇದೆ. ನೋಡಿ, ಈ ಸಿಂಹ ಒಂದು 5 ಅಡಿ 6 ಅಡಿ ಇದೆ ಅಂತಂದ್ರೆ ಅದು ಕರುಳು ಬಳ್ಳಿ 8 ಅಡಿಗೆ ಸ್ಟಾಪು, ಅಥವಾ ಇಲ್ಲ 7 ಅಡಿಗೆ ಸ್ಟಾಪು. ಅದ್ರ ಮೇಲೆ ಅದ್ರ ಕರುಳು ಬಳ್ಳಿ ಉದ್ದ ಇರೋದಿಲ್ಲ. ನೋಡಿ, ಏನಕ್ಕೆ ಈ ತರ ಇದೆ ರಚನೆ ಅಂತಂದ್ರೆ ಮಾಂಸಾಹಾರ ಪ್ರಾಣಿಗೂ ಸಸ್ಯಾಹಾರಿ ಪ್ರಾಣಿಗೂ. ನೋಡಿ, ಆ ಏನು ಸಿಂಹ ಮಾಂಸ ತಿನ್ನುತ್ತಲ್ವಾ, ಬರೇ ಮಾಂಸ ತಿನ್ನೋದಿಲ್ಲ, ಅಥವಾ ಹುಲಿ ಮಾಂಸ ತಿನ್ನುತ್ತಲ್ಲ, ಮಾಂಸ ತಿನ್ನೋದಿಲ್ಲ. ಯಾವ ರೀತಿ ತಿನ್ನುತ್ತೆ ಅದು? ಚರ್ಮ, ಕೂದಲು, ಮೂಳೆ, ಮಾಂಸ ಎಲ್ಲವನ್ನು ಸಹ ಸೇರಿಸಿ ತಿನ್ನುತ್ತೆ. ಜೀರ್ಣಕ್ರಿಯೆ ಆಗೋದಕ್ಕೆ ಕಷ್ಟ ಆಗ್ಬಾರ್ದು ಅಂತ ಅದ್ರ ಬಳ್ಳಿ, ಆ ಕರುಳು ಬಳ್ಳಿ ಆ ತರ ಇದೆ, ಕರುಳು ಆ ತರ ಇದೆ ಅದಕ್ಕೆ. ನಾವು ನೋಡಿ, ಒಂದ್ ಸಣ್ಣದೊಂದು ಕೂದಲು ಹೋಗ್ಬಿಟ್ರೆ ಹೊಟ್ಟೆ ಒಳಗೆ ಏನು ಲೂಸ್ ಮೋಷನ್ ಆಗ್ಬಿಡುತ್ತೆ, ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಮಾಂಸಾಹಾರನು ಸಹ ನಾವು ತಿಂತೀವಿ, ಏನ್ ಆತರ ಚರ್ಮ, ಕೂದಲು, ಮಾಂಸ, ಮೂಳೆ ಎಲ್ಲ ಸೇರಿ ತಿಂತೀವ? ತಿನ್ನಲ್ವಲ್ಲ. ನಾವ್ ಅದನ್ನ ಹಸಿ ಮಾಂಸ ತಿನ್ನಕ್ ಹೋದ್ರೆ ಬಾಯಿ ವಾಸನೆಗೆನೆ ಅದನ್ನು ತಿನ್ನೋದೇ ಎಲ್ಲ ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ಅಲ್ಲ, ನಾಲ್ಗೆಗೆ ಮತ್ತೆ ಲಂಚ ಕೊಡ್ಬೇಕಲ್ಲ ಅದನ್ನ ಒಳಗೋಗಕ್ಕೆ. ನಾವೇನ್ ಮಾಡ್ತೀವಿ, ಉಪ್ಪು, ಮೆಣಸು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿ ಅದನ್ನ ಫ್ರೈ, ಡ್ರೈ, ರೋಸ್ಟ್ ಮಾಡ್ಕೊಂಡು ಬಿರಿಯಾನಿಗಳು ಮಾಡ್ಕೊಂಡು ಏನ್ ಕಬಾಬ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಫ್ಲೇವರ್ಗಳು ಅದಕ್ಕೆ ಹಾಕಿ ಹಾಕಿ ತಿಂತೀವಿ. ಆದ್ರೆ ಲಂಚ ಕೊಡ್ತಾ ಇದೀವಿ. ನಮ್ಮ ಮನುಷ್ಯ ಬುದ್ಧಿವಂತ ಅಲ್ವಾ, ಲಂಚ ಕೊಟ್ಟು ಜಾಸ್ತಿ ರೂಢಿ ಅಲ್ವಾ ನಮ್ಗೆ ವಯಸ್ಸಿಂದ. ಇದು ಕೆಲಸ ಆಗ್ಬೇಕಾದ್ರೆ ಇದಕ್ಕೆ ಲಂಚ ತಗೋಂತ ಲಂಚ ನಮ್ ದೇಹಕ್ಕೆ ನಾವು ಕೊಡ್ಕೊಂಡು ಅದನ್ನ ತಿಂತಾ ಇರ್ತೀವಿ. ಇದಿರ್ಲಿ. ಆಮೇಲೆ ನೋಡಿ, ನಾವು ಮಾಂಸ ಪ್ರಿಯರಲ್ಲ, ಈಗ ಗೊತ್ತಾಯ್ತು ಮಾಂಸಕ್ಕೂ ನಾವು ಮಸಾಲೆ ತುಂಬ ತುರುಕ್ತಾ ಇದೀವಿ ಅಂತ. ನೋಡಿ, ಅದ್ರ ಬಾಯಿ ನೋಡಿ, ಕ್ರೂರ ಪ್ರಾಣಿಗಳ ಹಲ್ಲುಗಳು ನೋಡಿ ಇರುತ್ತೆ, ಹಿಂಗೆ ಓಪನ್ ಇಷ್ಟೇ, ಹಿಂಗ್ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ, ಓಪನ್ ಆಗುತ್ತೆ, ಹಿಂಗ್ ಕ್ಲೋಸ್ ಆಗುತ್ತೆ, ಹಲ್ಲುಗಳು ಉದ್ದುದ್ದ ಇರುತ್ತೆ. ನಮ್ದು ನೋಡಿ ಸಸ್ಯಾಹಾರ ಪ್ರಾಣಿಗಳು ಬಾಯಿ ನೋಡಿ ಓಪನ್ ಕ್ಲೋಸ್ ಆಗಲ್ದಿರ ಸೈಡ್ ಸೈಡ್ಗೂ ಮಸಿಯುತ್ತೆ. ನೋಡಿ, ಹಸು, ಮೇಕೆ, ಈ ಜಿರಾಫೆ ಎಲ್ಲ ಆಗಿತ್ತು ನೋಡಿ, ಸೊಪ್ಪು ತಿನ್ಬೇಕಾದ್ರೆ ತಿನ್ಬಿಟ್ಟು ಹಿಂಗ್ ಹಿಂಗ್ ಸೈಡ್ ಸೈಡ್ ಹಿಂಗ್ ಮಸಿಯುತ್ತೆ. ನಮ್ಮಲ್ಲೂ ಬಾಯಿ ಸಹ ಹಿಂಗೆ ಸೈಡ್ ಸೈಡು ಹಸುಗಳ ತರನೇ ಕುರಿ ತರನೇ ಮೇಕೆನೂ ಸಹ ಹಲ್ಲುಗಳು ಮಸಿಯುತ್ತೆ. ನಮ್ಮ ಹಲ್ಲು ರಚನೆ, ಬಾಯಿ ರಚನೆ ಸಹ ಸಸ್ಯಾಹಾರಿ ಪ್ರಾಣಿಗಳಿಗೆ ಸಹ ಹೋಲಿಕೆ ಆಗ್ತಾ ಇದೆ ಅಲ್ವಾ. ಆಮೇಲೆ ನೋಡಿ, ಈಗ ಈ ಕ್ರೂರ ಏನು ಮಾಂಸಾಹಾರ ಪ್ರಾಣಿಗೂ ನಮಗೂ ಏನು ರಚನೆ ಇದೆ ಅಂತ ಗೊತ್ತಾಯ್ತು ಈಗ ನಮ್ಗೆ. ಈಗ ನೋಡಿ, ಈಗ ಹಂಗಾರೆ ನಾವು ಮಾಂಸಾಹಾರ ತಿನ್ಕೊಂಡ್ ಬಂದಿದೀವಲ್ಲ ಇಷ್ಟು ವರ್ಷದಿಂದ, ಅದು ಸರಿನಾ ತಪ್ಪಾ ಅಂತ ನಮಗ್ ಪ್ರಶ್ನೆ ಮೂಡ್ತದೆ. ಸರಿನೇ, ತಪ್ಪೇನಿಲ್ಲ. ಅದೇನೋ ಆಹಾರ ಪದ್ಧತಿನಲ್ಲಿ ನಾವು ತಿನ್ಕೊಂಡ್ ಬಂದಿದೀವಿ, ಮಸಾಲೆ ಹಾಕ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು, ಅದೆಲ್ಲ ನಮ್ಮ ಆರೋಗ್ಯಕ್ಕೆ ಪ್ರೋಟೀನ್ ಅಂಶ, ಅದು ತಿಂತೀವಿ. ನೋಡಿ, ನಮ್ಮ ಹಿಂದೆ ನಾವು ನಮ್ಮ ಹಿರಿಯರುಗಳು ಏನ್ ತಿಂತಾ ಇದ್ರು ಅಂತಂದ್ರೆ ನಾಟಿ ಕೋಳಿ ತಿಂತಾ ಇದ್ರು. ಕಾಡು ಮೇಡಲ್ಲಿ ಏನ್ ಮೇಯ್ಕೊಂಡ್ ಬಂದಿರುತ್ತೆ ಕುರಿ ಮತ್ತೆ ಮೇಕೆ, ಅದನ್ನ ತಿಂತಾ ಇದ್ರು. ಅವಾಗ ಯಾರಿಗೂ ಏನು ಅನಾರೋಗ್ಯ ಬರ್ತಾ ಇರ್ಲಿಲ್ಲ. ಈಗ ನೋಡಿ, ಫಾರಂಗಳಲ್ಲಿ ಕೋಳಿಗಳನ್ನ, ಫಾರಂಗಳಲ್ಲಿ ಮೇಕೆನ ಕುರಿಗಳನ್ನ ಬೆಳೆಸ್ತಾ ಇದಾರೆ ಅತಿ ಹೆಚ್ಚು. ಏನೋ 45 ದಿನಕ್ಕೆ ಏನೋ ಒಂದು ಕೋಳಿ ಬೆಳ್ಕೊಂಡ್ಬಿಡುತ್ತೆ. ಈ ಕುರಿನೂ ಅಷ್ಟೇ 6 ತಿಂಗಳಿಗೆ 100 ಕೆಜಿ 80 ಕೆಜಿ ಬರೋ ಸೈಜ್ ತಳಿಗಳು ರೆಡಿ ಮಾಡ್ಬಿಟ್ಟಿದ್ದಾರೆ. ಇದೆಲ್ಲ ಏನಾಯ್ತಾರೆ, ಸ್ಟೆರಾಯ್ಡ್ ಹಾಕ್ತಾರೆ, ಅದಕ್ಕೆಲ್ಲ ಹಾರ್ಮೋನ್ ಇಂಜೆಕ್ಷನ್ಗಳು ಕೊಡ್ತಾರೆ, ಯೂರಿಯಾಗಳನ್ನ ಹಾಕ್ತಾರೆ. ಇದನ್ನೆಲ್ಲ ನಾವು ತಿಂದ್ರೆ ಏನಾಯ್ತದೆ, ಒಂದ್ ಎರೆಹುಳನೇ ಯೂರಿಯಾ ಬಿದ್ರೆ ಸತ್ತೋಗ್ಬಿಡ್ತದೆ, ಇನ್ ನಮ್ ದೇಹ ಉಳಿತದ? ಅನೇಕ ಕಾಯಿಲೆಗಳು ಅತಿ ಹೆಚ್ಚಾಗ್ತಾ ಇರೋದೇ ಈ ಆಹಾರ ಪದ್ಧತಿ ಬಂದಿರೋದ್ರಿಂದ. ನೋಡಿ, ಕ್ಯಾನ್ಸರ್ ಬರುವಂತ ಕಾಯಿಲೆಗೆ ಸಹ ಇದನ್ನ ತಗೊಂಡೋಗುತ್ತೆ ನಾವ್ ಈ ಮಾಂಸಾಹಾರ, ಈ ತರ ಮಾಂಸಗಳು ತಿನ್ನೋದ್ರಿಂದ. ನಾವೇನ್ ತಿನ್ಬೇಕು ಅಂತಂದ್ರೆ ನಾಟಿ ಕೋಳಿ ತಿನ್ಬೇಕು. ನಾಟಿ ಏನು ಫಾರಂ ಅಲ್ಲಿ ತೋಟದಲ್ಲಿ ಬೆಳೆಸಿರ್ತಾರೆ, ಕಾಡು ಮೇಡು ಮೇಯಿಸಿ, ಆ ಕುರಿಗಳು ಆ ಮೇಕೆಗಳು ತಿಂದ್ರೆ ನಮ್ಗೆ ಏನಾಗಲ್ಲ. ನೋಡಿ, ನಮ್ಮ ಹಿರಿಯರುಗಳು ಮುಂಚೆ ತಿಂತಿದೆ ಇದಲ್ವಾ, ಅದಕ್ಕೆ ಅವ್ರ ದೇಹ ಚೆನ್ನಾಗಿ ಶಕ್ತಿಯಾಗಿರೋದು, ದೇಹದ ಆಕಾರಗಳು ಚೆನ್ನಾಗಿರೋದು, ತುಂಬಾ ಬಲವಾಗಿರೋರು. ನಾವ್ ಬಾಯಿ ಮಾತು ಕೇಳ್ತೀವಲ್ಲ, ಏ ಆಗಿನ ಕಾಲದವ್ರ ಊಟ ಬೇರೆಯಪ್ಪ, ನಮ್ದು ಈಗಿನ ಕಾಲದವ್ರ ಊಟ ಬೇರೆ, ಅವರೆಲ್ಲ ಸಖತ್ತಾಗಿರೋ ಸ್ಟ್ರಾಂಗ್ ಆಗಿರೋ ಊಟ ತಿಂತಿದ್ರು, ಚೆನ್ನಾಗಿದ್ರು ಅಂತ. ಈಗ್ಲೂ ಅದಿದೆ, ನಾವು ಹುಡುಕ್ತಿಲ್ಲ, ತಿಂತಾ ಇಲ್ಲ ಅಷ್ಟೇನೆ ಅಲ್ವಾ. ನೋಡಿ, ಇದನ್ನೆಲ್ಲ ನಾವು ಹುಡುಕ್ಬೇಕು, ತಿನ್ಬೇಕು. ಎಷ್ಟು ಅನಾರೋಗ್ಯ ಅಂದ್ರೆ ಈ ಒಂದ್ 20 ವರ್ಷದ ಇತ್ತೀಚೆಗೆ ಇವೆಲ್ಲ ಶುರುವಾಗಿದ್ದು. ಈ ಫಾರಂ ಕೋಳಿಗಳು, ಈ ಬೈಲರ್ ಕೋಳಿಗಳು, ಇವೆಲ್ಲ ಫಾರಂಗಳು, ಕುರಿ ಮೇಕೆಗಳೆಲ್ಲ ಕಲುಷಿತ ಮಾಡಿಕ್ಕಿರೋದು ಏನು ದುಡ್ಡಿನಾಸೆಗೆ ನಮ್ಮ ಜನಗಳು ಹೊಟ್ಟೆನ ಏನು ಕಾರ್ಖಾನೆ ಮಾಡ್ಬಿಟ್ಟಿದ್ದಾರೆ. ನೋಡಿ, ಇದನ್ನೆಲ್ಲ ಯಾವ ಡಾಕ್ಟ್ರು ಸಹ ಹೇಳೋದಿಲ್ಲ. ಏನಕ್ಕೆ ಅಂದ್ರೆ ಅವರು ಓದಿದ್ರೆ ತಾನೆ, ಕಲ್ತಿದ್ರೆ ತಾನೆ. ನಮ್ಮ ಹಿರಿಯರುಗಳು ಅವರೆಲ್ಲ ತಿಳ್ಕೊಂಡಿದ್ರು, ಅವ್ರಿಗೇನ್ ಗೊತ್ತಿರ್ಲಿಲ್ವಾ ಇವನ್ನೆಲ್ಲ ಮಾಡ್ಬೋದು, ಹಿಂಗೆಲ್ಲ ಜಲ್ದಿ ಜಲ್ದಿ ಬೆಳೆಸ್ಬಿಟ್ಟು ತಿನ್ಸ್ಬೋದು ಅಂತ ಎಲ್ಲ ತಿಳ್ಕೊಂಡಿದ್ರು. ಅವರಿಂದಾನೇ ಇವ್ರು ಅದನ್ನೆಲ್ಲ ಕದ್ದಿ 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 ಇವನ್ನೆಲ್ಲ ಮಾಡ್ತಾ ಇರೋದು. ಅವ್ರೆಂದಿಗೂ ಅದನ್ನ ಮಾಡ್ಲಿಲ್ಲ. ಏನು ಅವ್ರು ಯಾವ್ದಾನ ಒಂದು ವಿಷ ಸಿಂಪಡಿಸ್ಬಿಟ್ಟು ಒಂದು ಕೋಳಿನ ಒಂದು ಇದು ಬೆಳೆಸ್ಬಿಟ್ಟು ದಪ್ಪ ಮಾಡ್ಬಿಟ್ಟು ಇನ್ನೊಬ್ರು ತಿಂದ್ರೆ ಅದು ಕಾಯಿಲೆ ಬರ್ತದ ಇಲ್ವೋ? ಅವರೆಲ್ಲ ನಮ್ಮ ಹಿರಿಯರುಗಳು ದುಡ್ನಾಸೆಗೆ ಯಾವತ್ತೂ ಇದನ್ನೆಲ್ಲ ಮಾಡಕ್ ಹೋಗ್ಲಿಲ್ಲ. ಎಲ್ಲರೂ ಚೆನ್ನಾಗಿರೋ ಅನ್ನೋ ಉದ್ದೇಶದಿಂದ ನಮ್ಮ ರೈತರುಗಳನ್ನೆಲ್ಲ ಚೆನ್ನಾಗ್ ಸಾಕಣೆ ಮಾಡಿ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಕೊಡ್ತಾ ಇದ್ರು. ಈಗ್ಲೂ ಸಹ ಅಂತವ್ರು ಇದಾರೆ, ಹುಡುಕಿ ನೀವು ಅಂತವ್ರ ಹತ್ರ ತಿನ್ನಿ. ನೋಡಿ, ಕ್ಯಾನ್ಸರ್ ಬರ್ತದೆ, ಒಂದು ಕೀಮೋಥೆರಪಿ ಒಂದ್ 15-20 ಸತಿ ಕೀಮೋಥೆರಪಿ ಮಾಡಿಸೋಷ್ಟರಲ್ಲಿ ಒಂದ್ ಸತಿಗೆ 4,000, 5,000, 10,000ದಿಂದ ಹಿಡಿದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ 25, 30,000, 50,000ದವರೆಗೂ ಹೋಯ್ತದೆ. ಕಾಯಿಲೆ ಬಂದು ಸಾಯೋದು ಅಲ್ದಿರ ಕುಟುಂಬಕ್ಕೂ ತೊಂದ್ರೆ, ನಾವು ಕಳ್ಕೊಂಡು ಏನು ಈ ಆಹಾರ ಪದ್ಧತಿಯಿಂದಾನೆ, ಈ ಊಟದಿಂದಾನೆ. ನೋಡಿ, ನಮ್ಮ ಹಿರಿಯರುಗಳು ಮನೆಯಲ್ಲಿ 8 ಜನ 10 ಜನ ಮಕ್ಳು ನುಡ್ಸೋರು, ಎಲ್ಲ ಆರೋಗ್ಯವಾಗಿರೋರು. ಈಗ ಒಂದ್ ಎಣ್ಣೆ ಒಂದ್ ಮಗುನ ಎತ್ತಿರಲ್ಲ ತಾಯಂದ್ರುಗಳು, ಆಗ್ಲೇ ಎಲ್ಲ ದೇಹದಲ್ಲಿ ವಯಸ್ಸಾಗಿರೋರ್ ತರ ಸುಸ್ತಾಗಿ ಹೋಗ್ಬಿಟ್ಟು ಅವ್ರ ದೇಹದ ಶಕ್ತಿನೇ ಇಲ್ದಂಗ ಹಂಗಾಗ್ಬಿಟ್ಟಿದ್ದಾರೆ. ಯುವಕರುಗಳು ಅತಿ ಹೆಚ್ಚು ಬಂಜೆತನ, ಏನು ವೀರ್ಯ ಸರಿನೇ ಇಲ್ಲ, ಏನು ಕ್ವಾಲಿಟಿ ಇಲ್ಲ, ಎಲ್ಲ ಫರ್ಟಿಲಿಟಿ ಸೆಂಟರ್ಗಳು ಹೆಚ್ಚಾಗ್ಬಿಟ್ಟಿದೆ, IVF ಸೆಂಟರ್ಗಳು ಹೆಚ್ಚಾಗ್ಬಿಟ್ಟಿದೆ. ಕಾರಣ ಏನು? ಡಾಕ್ಟ್ರೇ ಹೇಳ್ತಾರೆ ಇವನ್ನೆಲ್ಲ ತಿನ್ಬೇಡ್ರಿ ಅಂತ. ನಾವು ನಮ್ಮ ಬಾಯಿ ರುಚಿಗೆ ಇಷ್ಟು ವರ್ಷದಿಂದ ರೂಢಿಸ್ಕೊಂಡ್ಬಿಟ್ಟಿದೀವಲ್ಲ, ಹೋಗಿ ಹೋಗಿ ಕಮ್ಮಿ ಬೆಲೆ ಸಿಗ್ತದ ಕೋಳಿ ಅಂದ್ಬಿಟ್ಟು 100-200 ರೂಪಾಯಿಗೆ ತರೋದು, ವಾರಕ್ಕೆ 4 ಸತಿ ತಿನ್ನೋದು ಚೆನ್ನಾಗಿ. ಅದನ್ನ ತಿನ್ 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 ಕಾಯಿಲೆ ರೋಗ ಬಂದ್ಕೊಂಡು ಕೂತಿದೀವಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಅದನ್ನ ತಕ್ಕನಾಗ ಆಹಾರ ಪದ್ಧತಿ ಚೇಂಜ್ ಮಾಡ್ಕೊಬೇಕು. ತಿನ್ನದ ಎಷ್ಟ್ ತಿನ್ಬೇಕು ಮಾಂಸ ಅಂತಂದ್ರೆ ನೋಡಿ, ಯಾವಾಗ ಹಿಂದಿನ ಕಾಲ ಚೆನ್ನಾಗಿ ಕೆಲಸ ಮಾಡೋರು, ಏನು ಕಸರತ್ ಮಾಡೋರು, ಹೊಲದಲ್ಲಿ ಚೆನ್ನಾಗಿ ಅತಿ ಹೆಚ್ಚು ಕೆಲಸ ಮಾಡೋರು ತಿಂದ್ ಜೀರ್ಣ ಮಾಡ್ಕೊಂತಿದ್ರು. ನಾವೇನ್ ತಿನ್ಬಿಟ್ಟು ಏನ್ ಮಾಡ್ತೀವಿ, ಕುತ್ಕೊಂಡು ಗಾಡಿ ಓಡ್ಸೋದು ಅಥವಾ ಕಂಪ್ಯೂಟರ್ ಮುಂದೆ ಕೆಲ್ಸನೋ ಅಥವಾ ಯಾವ್ದಾನ ಕೆಲಸ ಮಾಡ್ಕೊಂಡು ಸಣ್ಣ ಪುಟ್ಟ ಇರ್ತೀವಿ ಅಂತ ಶ್ರಮ ಬೀಳೋ ಕೆಲಸ ಏನು ಮಾಡ್ತಿಲ್ವಲ್ಲ. ಜೀರ್ಣಕ್ರಿಯೆ ಮಾಡ್ಕೊಳಂಗಿದ್ರೆ ಪರವಾಗಿಲ್ಲ, ಜೀರ್ಣನೇ ಆಗಲ್ವಲ್ಲ. ತಿನ್ನೋದು ಕುತ್ಕೊಳ್ಳೋದು ಎಲ್ಲ ಚೆನ್ನಾಗಿ ಹೆಣ್ಮಕ್ಳು ಎಲ್ಲ ಚೆನ್ನಾಗ್ ದೇಹ ಬೊಜ್ಜು ಬೆಳೆದ್ಬಿಟ್ಟಿರ್ತದೆ, ಗಂಡುರುಗಳು ಚೆನ್ನಾಗಿ ಬೊಜ್ಜು ಬೆಳೆದ್ಬಿಟ್ಟಿರ್ತದೆ. ಆ ಬೊಜ್ಜೊಂದ್ ಬಂದ್ರೆ ಸಾಕು, ಆಟೋಮೆಟಿಕ್ ಆಗಿ ಎಲ್ಲ ಕಾಯಿಲೆ ಬರ್ತದೆ. ಏನು ಅದೇನೇನೋ ಹೆಸರುಗಳು ಹೇಳ್ತಾರೆ, PCOD, PCOS, thyroid, sugar, BP, cancer ಎಲ್ಲ ಅತಿ ಹೆಚ್ಚಾಗ್ತಾ ಇರೋದೇ ಈ ಆಹಾರ ಪದ್ಧತಿಯಿಂದ. ನೋಡಿ, ನೀವೇ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು 3 ವರ್ಷ 4 ವರ್ಷ 10 ವರ್ಷದ ಮಕ್ಕಳೆಲ್ಲ ಹಾರ್ಟ್ ಅಟ್ಯಾಕ್. ಕೇಳಿದ್ರೆ ಅಯ್ಯೋ ಯಾವ ಮಗುನ ಅವ್ರೇನು ಸಿಗರೇಟ್ ಸೇದಿಲ್ಲ, ಪಾನ್ ಪರಕ್ ಹಾಕ್ಲಿಲ್ಲ, ಕುಡಿಲಿಲ್ವಲ್ಲಪ್ಪ ಸತ್ತೋಗ್ಬಿಟ್ರು ಅಂತಂದ್ರೆ, ಈ ಊಟ ಅನ್ನೋದು ಇದೆಯಲ್ಲ, ಈ ನೀವು ಕಲುಷಿತವಾಗಿರೋ ಆಹಾರ ತಿನ್ಸೋರು ಅದು ತಾನೇ ಸೈಡ್ ಎಫೆಕ್ಟ್ ತಾನೆ ಅದೆಲ್ಲ. ದೇಹದಲ್ಲೆಲ್ಲ ಏನು ನರಗಳೆಲ್ಲ ಬ್ಲ್ಯಾಕೇಜ್ ಆಗ್ತವೆ, ಚೆನ್ನಾಗಿ ಕೊಬ್ಬತ್ತಿ ಎಲ್ಲ ರಕ್ತ ಸರಿಯಾಗಿ ಹರಿದಿರ ಎಲ್ಲ ಅಷ್ಟೇ ಹಾರ್ಟ್ ಅಟ್ಯಾಕೇನೆ. ಎಲ್ಲದಕ್ಕೆ ಕಾರಣ ಇರ್ತದೆ, ನಾವು ಹುಡುಕಿರಲ್ಲ, ಹುಡುಕಿ ತಿಳ್ಕೊಂಡಿರಲ್ಲ. ಇದೆಲ್ಲ ನೀವು ಬದಲಾಯಿಸ್ಕೊಬೇಕು. ತಿಂದ್ರೂ ಮಾಂಸ 4 ಪೀಸ್ 5 ಪೀಸ್ ತಿನ್ನಿ, ಅದ್ರ ಮೇಲೆ ತಿನ್ನಕ್ ಹೋಗ್ಬೇಡಿ. ನೋಡಿ, ಇನ್ನೊಂದ್ ಹೇಳ್ಬೋದು, ಏನು ಸಸ್ಯಾಹಾರಿನೇ ತಿನ್ನಿ ಮಾಂಸಾಹಾರಿ ತಿನ್ಬೇಡ್ದು ಅಂತ ಹೇಳ್ಬಾರ್ದು. ಅದು ನಿಮ್ಮ ಆಹಾರ ಪದ್ಧತಿ, ಅದನ್ನ ನೀವು ತಿನ್ಬೇಕು. ಆದ್ರೆ ನಿಮ್ಗೆ ಯಾವತ್ತು ನಾವ್ ಇದನ್ನ ತಿಂತಾ ಇರೋದು ನಮ್ಗೆ ಮನ್ಸಿಗೆ ಬೇಜಾರು, ಇದು ತೊಂದರೆ ಕೊಡ್ತಾ ಇದೀವಿ ಅಂತ ನಿಮ್ಗೆ ಅನ್ಸೆ ದಿವಸ ಅದನ್ನ ಬಿಡಿ. ನಮ್ಮ ಆಹಾರ ಪದ್ಧತಿ ಗೊತ್ತಾಯ್ತಲ್ಲ ನಿಮ್ಗೆ, ನಾವು ಮನುಷ್ಯ ಪ್ರಕೃತಿಯಲ್ಲಿ ಭಗವಂತ ಸೃಷ್ಟಿ ಮಾಡಿದ್ರೆ ನಮ್ಮನ್ನ ಸಸ್ಯಾಹಾರ ಪ್ರಾಣಿಗೆ ಮ್ಯಾಚ್ ಆಗೋ ತರ, ಕ್ರೂರ ಪ್ರಾಣಿಗೆ ಮ್ಯಾಚ್ ಆಗೋ ತರ ಅಲ್ಲ. ನೋಡಿ, ನೀವ್ ಹೇಳ್ಬೋದು ಹಂಗಾರೆ ನಾವು ತಿನ್ನೋ ತಪ್ಪ ಅಂತಂತ. ಸಸ್ಯಾಹಾರಿ ನೋಡಿ, ನಾವು ಅತಿ ಹೆಚ್ಚಾಗಿ ನೇರವಾಗಿ ತಿಂತೀವಿ, ಅದನ್ನೇನು ಆ ಫ್ರೈ ಡ್ರೈ ಅದೇನು ಹೆಚ್ಚೋದು ಪಚ್ಚೋದು ಖಾರದ ಪುಡಿ ಹಾಕಿದ ಅಂತ ತಿಂತೀವಿ. ಆದ್ರೆ ಮಾಂಸಾಹಾರಿ ಒಂದು ಪೀಸು ತಿನ್ನಕ್ಕಾಗಲ್ಲ ನಿಮ್ ಕೈಲಿ, ತಿನ್ನಕ್ಕಾಗುತ್ತಾ? ಅದಕ್ಕೆ ನಾವು ಉಪ್ಪು ಖಾರ ಹಾಕಿ ಲಂಚ ಕೊಟ್ಟು ತಿನ್ನಿಸ್ತಾ ಇದೀವಿ ಅಂತ ಗೊತ್ತಾಯ್ತು. ನೋಡಿ, ಸಸ್ಯಾಹಾರ ಏನು ತರಕಾರಿಗಳನ್ನ ನಾವು ಹೆಚ್ಚಿದ್ರೆ ಅದೇನು ಒದ್ಲಾಡುತ್ತಾ ವಿಲ ವಿಲ ಅಂತ, ಅದಕ್ಕೇನು ಸ್ಪರ್ಶ ಅನುಭವ ಇದೆಯಾ ಅಥವಾ ರಕ್ತ ಚೆನ್ನಾಗಿ ಸುರಿಯುತ್ತಾ? ಏನು ಇಲ್ವಲ್ಲ. ಆದ್ರೆ ನಾವು ಕೋಳಿನಾಗ್ಲಿ ಮೇಕೆನಾಗ್ಲಿ ಇದನ್ನೆಲ್ಲ ಕತ್ತರಿಸಿದ್ರೆ ನಾವೇನ್ ಮಾಡ್ತೀವಿ, ವಿಲ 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 ಬೆದ್ಲಾಡ್ತದೆ, ವಿಲ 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 ಅಂತ ಕ್ರೂರವಾಗಿ ಸಾಯ್ತದೆ. ನೋಡಿ, ಇದ್ರಲ್ಲಿ ನಾವು ಬಲಿ ಪೂಜೆ ಮಾಡ್ತೀವಿ ದೇವ್ರುಗಳಿಗೆ. ಇದ್ರಲ್ಲಿ ಒಂದು ಆಧ್ಯಾತ್ಮಿಕತೆನ ನಾನು ಸೇರಿಸಕ್ ಇಷ್ಟಪಡ್ತೀನಿ. ನನ್ಗೆ ತಿಳ್ಕೊಂಡಿರೋದ್ರಿಂದ ನೀವು ಇದನ್ನ ಚೆನ್ನಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈಗ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗಿ ಬಲಿ ಕೊಡ್ತೀವಲ್ವಾ, ಕೋ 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 ಅಂತ ಕೋಳಿ ಕೂಗುತ್ತೆ. ಮೇ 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 ಅಂತ ಮೇಕೆ ಕೂಗುತ್ತೆ. ಏನು ಕೋ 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 ಅಂತ ಕೋರಿಕೆ ಅಂತಂದ್ರೆ ನಾವು ನಮ್ಮ ಆ ಶಬ್ದ ಏನು ನಮ್ಮ ಏನು ಮುರುಗಂಗೆ ಕೋಳಿ ಇಟ್ಟಿದ್ದಾರೆ ಲೋಗೋಗೆ, ಅದೇ ವಾಹನ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಇಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ನಿಮ್ಮ ಕೋರಿಕೆಗಳನ್ನೆಲ್ಲ ಬಲಿ ಕೊಡಪ್ಪ, ನನ್ನ ಪಾದದಡೆ ಹಾಕಪ್ಪ ಅಂತ ಹೇಳಿರೋ ಉದ್ದೇಶ ಅದು. ಕೋಳಿನ ಕುಯ್ದ್ಬಿಟ್ಟು ಮರಿನ್ ಕುಯ್ದ್ಬಿಟ್ಟು ಕಡ್ದ್ಬಿಟ್ಟು ತಿನ್ಬಿಡು ಅಂತಲ್ಲ. ಅಲ್ಲಿ ಬಲಿಪೀಠ ಇಕ್ಕಿರೋದೇನಂದ್ರೆ ನಿನ್ನ ಆಸೆಗಳು, ನಿನ್ನ ಕಾಮನೆಗಳು, ನಿನ್ನ ಮೋಹದ ಬೈಕೆಗಳು ಏನಿದೆ ಇಲ್ಲಿ ಬಲಿ ಹಾಕ್ಬಿಡಪ್ಪ. ಬಲಿ ಹಾಕ್ಬಿಟ್ಟು ಭಗವಂತನ ಸೇರಕ್ಕೆ, ಭಗವಂತನ ಧ್ಯಾನ ಮಾಡೋದಕ್ಕೆ ಅದು ಬಲಿಪೀಠ ಇಕ್ಕಿರೋದು. ನೀವೇನ್ ಮಾಡ್ತೀರಾ, ಹೋಗಿ ಬಲಿಪೀಠ ಐತೆ ಬಲಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ದೇವ್ರ ಹೆಸರು ಹೇಳಿ ಕಡ್ದ್ಬಿಟ್ಟು ದೇವ್ರಿಗೆ ಒಂದ್ ಪೀಸ್ ಎರಡು ಪೀಸ್ ನೈವೇದ್ಯ ಹಾಕ್ಬಿಟ್ಟು ಆ ನೈವೇದ್ಯನ ನೀವೇ ತಿನ್ಬಿಟ್ಟಿರ್ತಾರೆ ದೇವ್ರ ಪ್ರಸಾದದ ಅನ್ಕೊಂಡು. ಇದೆಲ್ಲ ತಪ್ಪು. ಮನುಷ್ಯ ಅನ್ನೋದು ಮಾನವೀಯತೆಗೆ, ಪ್ರೀತಿಗೆ, ವಿಶ್ವಾಸಕ್ಕೆ ಇರುವಂತದ್ದು. ಯಾರು ಬಲಿ ಕೊಟ್ಟಿ ಕ್ರೂರ ಹಿಂಸೆ ಮಾಡಿ ಏನು ಆಹಾರ ತಿನ್ಬೇಕು ಅನ್ನೋದಲ್ಲ ಉದ್ದೇಶ ಅದರಿಂದ ಇರೋದು. ಏನು ಕೋಕೋ ಅಂತಂದ್ರೆ ನಿಮ್ಮ ಕೋರಿಕೆಗಳನ್ನ ಕಮ್ಮಿ ಮಾಡ್ಕೊಬೇಕು, ಕೋರಿಕೆಗಳನ್ನ ಬಿಡ್ಬೇಕು ಅನ್ನೋ ಉದ್ದೇಶ. ಮೇ ಅಂದ್ರೆ ನಾನು ನಾನು ಅನ್ನೋದು ಹೋಗ್ಬೇಕು, ಭಗವಂತನ್ ಕಾಣ್ಬೇಕು, ಎಲ್ಲರಲ್ಲೂ ಎಲ್ಲರಲ್ಲೂ ಪ್ರೀತಿನ ಕಾಣ್ಬೇಕು ಅನ್ನೋದು ಉದ್ದೇಶದಿಂದ ಆ ಬಲಿ ಅನ್ನೋದಕ್ಕಿರೋದು, ಬಲಿಪೀಠ ಇಕ್ಕಿರೋ ದೇವಸ್ಥಾನದಲ್ಲಿ. ನೀವು ಕೋಳಿನ ಕುರಿನ ಕುಡಿದ್ಬಿಟ್ಟು ಬಲಿ ಕೊಟ್ಬಿಟ್ಟು ನೀವಿರ್ರಿ ಅಂತಲ್ಲ, ಇರ್ಲಿ ಅದೆಲ್ಲ ಪಾಪ ನಿಮ್ಗೆ ಅರ್ಥ ಆಗಲ್ಲ. ಆ ಉದ್ದೇಶಕ್ಕೆ ಆ ಬಲಿನೆಲ್ಲ ಕೊಡ್ತಾ ಇದೆ ಅಷ್ಟೇ. ಏನು ಅಮ್ಮಮ್ಮಾರ ನಾನ್ ವೆಜ್ ತಿನ್ನೋದ್ರಿಂದ ಏನ್ ಕಮ್ಮಿ ಆಗ್ಬೋದು ಸಡನ್ ಆಗಿ ಅಂತಂದ್ರೆ ವಿಟಮಿನ್ B12 ಇನ್ನೊಂದ್ 2-3 ಅಂಶ ಇದೆ, ಅದು ಕಮ್ಮಿ ಆಗ್ಬೋದು. ಅದೇನು ಮೆಡಿಸನ್ ಮುಖಾಂತರ ತಿಂದ್ರೆ ಆಯ್ತು ಹೋಯ್ತದೆ. ಅಂದ್ರೆ ಹೊಸ್ದಾಗಿ ಏನಾರ ನೀವು ಒಂದ್ 20 ವರ್ಷದಿಂದ ಮಾಂಸ ತಿಂದಿರ, ಸಡನ್ ಆಗಿ ಏನಾರ ನೀವು ಮಾಂಸ ತಿನ್ನಕ್ ಮುಂದಾದ್ರೆ ಈಗ ಏನಾರ ಸ್ನೇಹಿತರು ಗೀತರು ಬಳಕ ಮಾಡ್ಕೊಂಡು ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿ ಓಡಾಡ್ಬಿಡ್ತದಲ್ಲ ಕೆಲ್ಸಕ್ಕೆ ಸೇರ್ಕೊಂಡಾಗ. ನೀವೇನಾರ ತಿನ್ನಕ್ ಹೋಯ್ತಿ ಅಂತಂದ್ರೆ ಅನೇಕ ಕಾಯಿಲೆಗಳು ಸೃಷ್ಟಿಯಾಗ್ಬಿಡ್ತದೆ ನಿಮ್ ದೇಹದಲ್ಲಿ. ಯಾವುದು ನಿಮ್ಮ ಅಜ್ಜಿ ತಾತ ಅವರೆಲ್ಲ ತಿನ್ಕೊಂಬಂದಿದ್ದಾರೆ ಆಹಾರ ಪದ್ಧತಿನೇ ತಿನ್ಬೇಕು. ಹೊಸ್ದಾಗಿ ಏನಾರು ರೂಢಿಸ್ಕೊಂಡ್ರೆ ಅದ್ ಯಾವ ಕಾಯಿಲೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಈ ಮಾಡರ್ನ್ ಟೆಕ್ನಾಲಜಿ ಡಾಕ್ಟರ್ಗಳ ಹತ್ರ ಅದನ್ನ ತಿಳ್ಕೊಳ್ಳೋ ಏನು ಇದೇ ಇಲ್ಲ ಅವ್ರಿಗೆ. ಅವ್ರು ನಿಮ್ಮನ್ನ ಕೇಳೋದೇ ಇಲ್ಲ. ಅದು ಕಾಯಿಲೆ ದೊಡ್ಡ ದೊಡ್ಡ ದುರಂತಕ್ಕೆ ತಗೊಂಡೋಗ್ಬಿಟ್ಟು ನಿಮ್ಮ ಕೊನೆಗೆ ಸಾವನ್ನ ಅಂತೆ ಮಾಡ್ಬಿಡ್ತದೆ. ನೋಡಿ, ನೀವು ಮಾಂಸಾಹಾರ ತಿನ್ನಿ ದಯವಿಟ್ಟು. ಇನ್ಮೇಲೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಅನೇಕ ರೋಗಗಳು ಬರ್ತಾ ಇದೆ. ಇದನ್ನ ಯಾರೂ ಸಹ ಹೊರಗಡೆ ಡಾಕ್ಟರ್ಗಳು ಹೇಳೋದಿಲ್ಲ. ಎಲ್ಲರೂ ವ್ಯಾಪಾರೀಕರಣದಲ್ಲಿ ಮುಳುಗೋಗಿದ್ದಾರೆ. ಎಲ್ಲರೂ ಆರೋಗ್ಯಕರವಾಗಿರೋ ಸಮಾಜ ನಿರ್ಮಾಣ ಆಗ್ಬೇಕು, ಮೂಢನಂಬಿಕೆಗಳಿಂದ ಹೊರಬರ್ಬೇಕು, ಆರೋಗ್ಯಕರವಾದ ಸಂತತಿ ಮುಂದಿನ ಜನರೇಷನ್ ಏನು ಹುಟ್ಟಬೇಕು ಅಂದ್ರೆ ನಮ್ಮ ಹಿರಿಯರು, ನಮ್ಮ ತಾತಂದ್ರು, ನಮ್ಮ ಮುತ್ತಾತಂದ್ರು ಏನ್ ತಿಂತಾ ಇದ್ರು ಆಹಾರ ಅದನ್ನೇ ತಿನ್ಬೇಕು. ನೀವು ಮಾಂಸಾಹಾರ ತಿನ್ನಿ, ದಯವಿಟ್ಟು ತಿನ್ನಿ, ಯಾರು ತಿನ್ಬೇಡಿ ಅಂತ ನಾನು ಹೇಳಲ್ಲ. ಏನು ನಾಟಿ ಕೋಳಿ ತಿನ್ನಿ, ಏನ್ ತೋಟದಲ್ಲಿ ಬೆಳೆದಿರೋ ಕುರಿಗಳು ಮೇಕೆಗಳು ತರಿಸಿ ಹುಡುಕಿ ದುಡ್ಡು ಎಷ್ಟನ ಆಗ್ಲಿ ಅದನ್ನ ತಂದು ತಿನ್ನಿ. ದಯವಿಟ್ಟು ಈ ಫಾರಂ ಅಲ್ಲಿ ಬೆಳೆದಿರೋವಾಗ್ಲಿ, ಈ ಬೈಲರ್ಗಳು ಇವೆಲ್ಲ ಏನಿದೆ ಹೊಸ ಇದು ಬಂದಿರೋ ಇವೆಲ್ಲ ಕೋಳಿಗಳು ತಿನ್ಬೇಡಿ, ಈ ಮಾಂಸಾಹಾರಗಳು ತಿನ್ಬೇಡಿ. ತಿಂದ್ರು 4 ಪೀಸ್ ತಿನ್ನಿ ಒರಿಜಿನಲ್ಲು, ಅದ್ರ ಮೇಲೆ ತಿನ್ನಕ್ ಹೋಗ್ಬೇಡಿ. ಅದ್ರ ತಕ್ಕನ ವ್ಯಾಯಾಮ ಮಾಡಿ, ಮನುಷ್ಯನ ಪ್ರಶಾಂತವಾಗಿ ಕಳಿ, ಎಲ್ಲರನ್ನು ಪ್ರೀತಿಸಿ, ಎಲ್ಲರನ್ನು ಗೌರವಿಸಿ.
ನಾವೇನು ಯಾರನ್ನಾರು ಒಬ್ಬ ಮನ್ಸು ನೋಯಿಸ್ಬೇಕು, ಇದನ್ನೆಲ್ಲ ಹೇಳ್ಬಿಟ್ಟು ಯಾರ ಭಯ ಹುಟ್ಟಿಸ್ಬೇಕು ಅನ್ನೋ ಉದ್ದೇಶ ಇರೋದೇ ಸತ್ಯತೆ ಇದು. ನೀವು ಅತಿ ಹೆಚ್ಚು ಸಂಶೋಧನೆ ಮಾಡ್ತಾ ಮಾಡ್ತಾ ಹೋಗಿ ನಿಮಗೆ ಅರ್ಥ ಆಯ್ತದೆ. ನೋಡಿ, ತುಂಬಾ ಎ ಟು ಎ ಇಂದ ಝೆಡ್ ವರ್ಗು ಕಂಪ್ಲೀಟ್ ಹೇಳ್ಬಿಟ್ಟಿದ್ದೀನಿ. ಮನುಷ್ಯನ ದೇಹ ಯಾವ ರೀತಿ ರಚನೆ ಆಗಿದೆ, ಏನ್ ಯಾವ ಆಹಾರ ತಿನ್ನೋದಕ್ಕೆ ನಮ್ ದೇಹ ರಚನೆ ಆಗಿದೆ ಭಗವಂತನ ಸೃಷ್ಟಿನಲ್ಲಿ ಅನ್ನೋದು ಹೇಳಿದೀನಿ. ನಾವ್ ಯಾಕೆ ತಿಂದ್ರೆ ಒಳ್ಳೇದು ಅಂತ ಏನು ಅದರಿಂದ ಅಡ್ಡ ಪರಿಣಾಮನೂ ಹೇಳಿದೀನಿ. ಎಲ್ಲ ಕಂಪ್ಲೀಟ್ ಆಗಿ ಹೇಳಿದೀನಿ. ಇನ್ನೂ ಏನಾರ ಪ್ರಶ್ನೆ ಇತ್ತು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಮಾಂಸಾಹಾರ ಏನ್ ತಿಂತಾರೆ ನಿಮ್ಮ ಮಾಂಸ ಪ್ರಿಯರುಗಳಿಗೆ ಅಥವಾ ಅವ್ರಿಗೆಲ್ಲರಿಗೂ ಇದನ್ನ ವಿಡಿಯೋ ಕಳಿಸ್ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.